ಮಾಡಿ ಸಜ್ಜಿ ಗುಗ್ಗರಿ ಅಂದ್ರೆ ಏನು? ಇದೊಂದು ಕೆಮ್ಮಾಗತೈತೆ. ಇವತ್ತು ಟ್ರೀಟ್ಮೆಂಟ್ ಈ ಮರಿಗೆ ಆ ಮರಿಗೆ ಮಾಡಬೇಕಾಗತ್ತೆ. ಇದು ಮರಿ ಏನು ಮೈತಾ ಇಲ್ಲ ಅದ. ಇದಕ್ಕೂ ಟೆಂಪ್ರೇಚರ್ ಚೆಕ್ ಮಾಡಿ ನಾವು ಟ್ರೀಟ್ಮೆಂಟನ್ನು ಶುರು ಮಾಡೋಣ. ಅಲ್ಲೊಂದೈತೆ ನೋಡ್ರಿ, ಎಷ್ಟು ತ್ರಾಸು ನೋಡ್ರಿ ಅದು. ಇಲ್ಲೊಂದು ಮರಿ ನಿಂತೈತಿ, ಅಲ್ಲೊಂದು ಎರಡು ಮರಿ ನಿಂತಾವು. ಇದೆಲ್ಲವನ್ನೂ ಕೂಡ ನೋಡ್ಕೋಬೇಕಲ್ಲ. ಆಯ್ತು ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ. ದೋಸ್ತರ, ಇವಾಗ ಮರಿನ ನೋಡುವಂಥ ಸಮಯ. ಗುಡ್ ಮಾರ್ನಿಂಗ್, ಶುಭೋದಯ. ಮರಿ ಎಲ್ಲ ಆರಾಮದವ ಅಂತ ಅನ್ಕೊಂತೀನಿ ಆಲ್ಮೋಸ್ಟು. ನೋಡೋಣ ಬರ್ರಿ. ನೋಡ್ರಿ, ನಕ್ರಗುಂದ ಏನವ್ರು ಬಂದ ನಮ್ಮ ಹತ್ರ ಮಷಿನ್ ತೊಗೊಂಡ್ ಹೊಂಟ್ರ. ಇವರು ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ರು, ಮತ್ತು ಅದಕ್ಕೆ ಮೊದಲ ಹೋದ ವರ್ಷನ ಫೋನ್ ಮಾಡಿದ್ರು ಅವರು. ಇವತ್ತು ನಮ್ಮ ಹತ್ರ ಬಂದು ತೊಗೊಂಡ್ ಹೊಂಟಾರ ನೋಡ್ರಿ. ಅಣ್ಣ, ಮಷಿನ್ ಹೆಂಗೆ ಚಲೋ ಐತೆ?
ಏ ಚಲೋ ಐತ್ರಿ, ಕ್ವಾಲಿಟಿ.
ಕ್ವಾಲಿಟಿ ಚಲೋ ಐತೆ, ಎಲ್ಲ ಯೂಸ್ ಮಾಡಿರಿ.
ಹ್ಞೂ ಮರಿ ಒಂದು ಮೂವತ್ತು ಮರಿ ಅದಾವೆ ರೀ.
ಎಷ್ಟು ಅದ ಮರಿ? ಮೂವತ್ತು ಅದಾವ್ರಿ.
ಹ್ಞೂ ರೀ.
ಎಷ್ಟು ವರ್ಷ ಆತ ನೀವು ಕುರಿ ಸಾಕಾಣಿಕೆ ಮಾಡತ್ತ?
ಅದಕ್ಕೆ ಒಂದು ಎರಡು ಮೂರು ವರ್ಷ ಆತು ರೀ. ಹ್ಞೂ, ಮೊದಲು ಕುರಿ ಇದ್ದು ರೀ, ಇದು ಈಗ ಮತ್ತೆ ಸಾಕಾಣಿಕೆ ನಾವು ಮಾಡ್ಕತ್ತೀವಿ ರೀ.
ಎರಡು ಮೂರು ವರ್ಷ ಆತ. ಹ್ಞೂ ರೀ. ಹೌದಾ?
ಹ್ಞೂ ರೀ.
ಹಾಂ, ಮಷಿನ್ ಚಲೋ ಐತಾನೆ? ಒಂದು ಮಷಿನ್ ತೆಗಿಯೋಣ ತೆಗೆದು ತೋರ್ಸೋ ನಮ್ಮ ಹುಡುಗರಿಗೆ.
ಹಾಂ, ಹಿಂಗೈತೆ ನೋಡಿರಿ.
ಹಾಂ, ಒಟ್ಟು ಎರಡು ಮಷಿನ್ ತೋರಿಸಿದೆ, ಇದ್ರ ಇದನ್ನ ಚಾಯ್ಸ್ ಮಾಡಿದ್ರಲ್ಲ.
ಹಾಂ, ಇದನ್ನ ಸರ್.
ಓಕೆ ದೋಸ್ತ, ನೋಡ್ರಿ, ನಿಮಗೆ ಏನಾರು ಬೇಕಿತ್ತಪ್ಪ ಅಂದ್ರೆ Bagalkot district, Badami taluk, Yaragoppa S B ಗ್ರಾಮದೊಳಗೆ machine ಸಿಗ್ತಾವೆ ನೋಡ್ರಿ. ಫೋನ್ ಮಾಡಿ ಮಾತಾಡ್ರಿ. Thank you sir, thank you ಅಣ್ಣ.
ನಮಸ್ಕಾರ.
ನಮಸ್ಕಾರ. ಓಹೋ ಹೋ ಹೋ, ಇಲ್ಲೊಂದು ಮರಿ ಯಾಕೆ ನಿಂತತ್ರಿ ಅದು? ಎಲ್ಲ ಆ್ಯಕ್ಟಿವ್ ಅದಾವ ಮರಿ. ಇದಕ್ಕೇನಾಗಿದಪ್ಪ ಚೆಕ್ ಮಾಡೋಣ್ರಿ ಮತ್ತೆ. ಹ್ಞೂ ಮತ್ತೆ ಉಳಿದಿರೋ ಮರಿ ಎಲ್ಲ ಬರೋಬ್ಬರಿ. ಓಹೋ ದೋಸ್ತರ, ಯಾವುದೋ ಒಂದು ಮರಿ ಲೂಸ್ ಮೋಷನ್ ಮಾಡಿಸ್ಕೊಂಡಿದೆ ಮಾಡ್ಕೊಂಡೈತಿ, ಅದನ್ನು ಚೆಕ್ ಮಾಡುವ. ಹ್ಞೂ ಈ ಮರಿ ಆ್ಯಕ್ಟಿವ್ ಐತೆ. ಓಕೆ ದೋಸ್ತರ, ಆಲ್ಮೋಸ್ಟ್ ಎಲ್ಲ ಬರೋಬ್ಬರಿ ಐತೆ. ಅದ್ರಾಗ ಅದೊಂದು ಮರಿ ಒಂದು ಸ್ವಲ್ಪ ಯಾಕೆ ಸುಮ್ಮನೆ ಕಾಣತ್ತದ್ರಿ. ಎಲ್ಲಕ್ಕೂ ಟ್ರೀಟ್ಮೆಂಟ್ ಮಾಡಬೇಕು. ಇವಾಗ ಕಸ ಗುಡಿಸ್ಬೇಕು ನಾನು. ಹ್ಞೂ ನೆಗಡಿ ಆಗಿದೆ ದೋಸ್ತರ ಮರಿಗಳಿಗೆ. ಯಾವುದೋ ಒಂದು ಮರಿ ಭಾಳ ಲೂಸ್ ಮೋಷನ್ ಮಾಡ್ಕೊಂಡಿದ್ರೆ ಅದಕ್ಕೆ ಟ್ರೀಟ್ಮೆಂಟ್ ಮಾಡುವ. ಇವಾಗ ಇಷ್ಟು ಮರಿಗಳ ಜೊತೆ ಗೊತ್ತಾಗಲ್ಲ ಅದು ಲೂಸ್ ಮೋಷನ್ ಮಾಡ್ಕೊಂಡಿದ್ದು. ಹೆಂಗೆ ಮಾಡೋದು, ಹೆಂಗೆ ಕಂಡು ಹಿಡಿಯೋದು ಅಂದ್ರೆ ಲಾಸ್ಟ್ ಟೈಮ್ ಫೀಡ್ ಹಾಕೋ ಟೈಮ್ನೊಳಗೆ ಕಂಡು ಹಿಡಿಯೋನ್ರಿ. ಇವಾಗ ಕಸ ಗುಡಿಸ್ಬೇಕು ನಾನು. ಓಕೆ, ಸಿಗೋಣಂತ್ರಿ ಒಳ್ಳೆ. ನೋಡ್ರಿ ದೋಸ್ತ್ರ, ಇಲ್ಲೈತಲ್ರಿ ಇದೇ ಮರಿ ನೋಡ್ರಿ, ಲೂಸ್ ಮೋಷನ್ ಮಾಡ್ಕೊಂಡಿರೋದು. ಫುಲ್ಲು ಲೂಸ್ ಮೋಷನ್ ಮಾಡ್ಕೊಂಡೈತೆ ನೋಡ್ರಿ. ಗೋ ಈ ಥರ ಆಗೈತಿ. ಅದಕ್ಕೆ ನಾನಿವಾಗ ಟ್ರೀಟ್ಮೆಂಟ್ ಮಾಡಬೇಕು. ಈಗ ಹಾಕಿರುವಂಥ ಫೀಡ್ ನಂದು ಏನಂದ್ರೆ ಸ್ವಲ್ಪ ಸಜ್ಜೆ ಗುಗ್ರಿನ ಮಾಡಿದ್ದೀನಿ ರೀ. ಯಾಕಂದ್ರೆ ಅವಕ್ಕೆ ಒಂದು ತಿಂದಿದ್ದು ದೊಡ್ಡ ಮೈಗೆ ಹತ್ತಲಿ, ದೊಡ್ಡ ಗ್ರೋತ್ ಬರಲಿ ಅಂತ ಸಜ್ಜೆ ಗುಗ್ರಿ ಮಾಡೀನಿ. ಸಜ್ಜೆ ಗುಗ್ರಿ ಅಂದ್ರೆ ಏನು? ಇದೊಂದು ಕೆಮ್ಮಾಗತೈತೆ. ಇವತ್ತು ಟ್ರೀಟ್ಮೆಂಟ್ ಈ ಮರಿಗೆ ಆ ಮರಿಗೆ ಮಾಡಬೇಕಾಗತ್ತೆ. ಇದು ಮರಿ ಏನು ಮೈತಾ ಇಲ್ಲ ಅದು. ಇದಕ್ಕೂ ಟೆಂಪ್ರೇಚರ್ ಚೆಕ್ ಮಾಡಿ ನಾವು ಟ್ರೀಟ್ಮೆಂಟನ್ನು ಶುರು ಮಾಡೋಣ. ಅಲ್ಲೊಂದೈತೆ ನೋಡ್ರಿ, ಎಷ್ಟು ತ್ರಾಸು ನೋಡ್ರಿ ಅದು. ಇಲ್ಲೊಂದು ಮರಿ ನಿಂತೈತಿ, ಅಲ್ಲೊಂದು ಎರಡು ಮರಿ ನಿಂತಾವು. ಇದೆಲ್ಲವನ್ನೂ ಕೂಡ ನೋಡ್ಕೋಬೇಕಲ್ಲ. ಹ್ಞೂ ಇವತ್ತು ಭಾಳ ತ್ರಾಸ ಐತ್ರಿ. ಇದು ಯಾಕೆ ನಿಂತೈತಿ, ಇದ್ರ ಟೆಂಪ್ರೇಚರ್ ಚೆಕ್ ಮಾಡ್ಕೋಬೇಕು. ಜ್ವರ ಐತು ಮೈ ಒಳಗೆ, ಅಥವಾ ಜ್ವರ ಗಿರ ಏನೂ ಇಲ್ಲ ಅಂದ್ರೆ ದುಗಡ ಆಗೈತೆ ನೋಡ್ಬೇಕು. ಸ್ವಲ್ಪ ಮುಖ ಮುಖ ನೋಡ್ರಿ ಯಾವ ರೀತಿ ಆಗೈತದ, ಈ ಥರ ಐತಲ್ಲ. ಸ್ವಲ್ಪ ಥಂಡಿಗಿನೂ ಆ ಥರ ಆಗಿರ್ತಾವು, ಅದನ್ನೂ ಸ್ವಲ್ಪ ನೋಡ್ಕೋಬೇಕು. ಅದು ಹೊಲ ಕಡೆ ಆಗತೈತಿ, ಅದನ್ನು ಸ್ವಲ್ಪ ನೋಡ್ಕೋಬೇಕು. ಸಜ್ಜಿ ಗುಗ್ರಿ ಏನಂತ ನಿಮ್ಗೆ ಒಂದು ಸ್ವಲ್ಪ ತೋರಿಸ್ತೀನಿ ನಾನು. ಸಜ್ಜೆ ಬರ್ತಾವ್ರಿ ನಮ್ಮ ಕಡೆ. ನಿಮ್ಮ ಕಡೆ ಸಜ್ಜಿ ಬಂದಿಲ್ಲ ಅಂದರೂ ನೀವು ಮೆಕ್ಕೆಜೋಳನ ಈ ಥರ ಬೇಯಿಸ್ಬೋದು. ಈ ಥರ ಸಜ್ಜೆ ಬರುತ್ತೆ ನಮ್ಮ ಹತ್ರ ಸಜ್ಜೆ. ಆ ಸಜ್ಜೆನ ನಾನು ಈ ಥರ ಕುದಿಸ್ತೀನಿ. ಹಳೆ ಫೀಡ್ ನಂದು ಮೊದಲಾಗಿಂತ ಮಾಡ್ಕೊಂಡು ಬಂದಿರುವಂಥದ್ದು. ಕುದಿಸ್ಕಾಶ್ ನಾನು ಇದು ಮಾಡ್ತೀನಿ. ಇವಾಗ ಟ್ರೀಟ್ಮೆಂಟ್ ಮಾಡೋಣ್ರಿ ದೋಸ್ತರ. ಅದೇನು ಹೆತ್ಕೊಂಡು ಹೆತ್ಕೊಂಡೈತಲ್ರಿ ಮರಿ, ಆ ಮರಿಗೆ ಈ ಒಂದು ಔಷಧಿನ ಹಾಕ್ಲೇಬೇಕ್ರಿ. ಈಗ ಈ ಒಂದು ಸಿಕ್ ಸಿಪ್ರೋಪ್ಲೋಕ್ಸಾಸಿನ್ ಅಂತ ಏನೇನೈತ್ರಿ ಗೊತ್ತಿಲ್ಲ ನನಗೆ, ಸಿಪ್ರಾಕ್ಸ್ ಟಿ ಝೆಡ್ ಇದೇ ಔಷಧಿನ ಹಾಕ್ತೀನಿ ರೀ ಅದಕ್ಕೆ. ಆ ಮರಿಗೆ ಈ ಔಷಧಿ ಹಾಕ್ತೀನಿ ಫಸ್ಟು. ಇದು ಆಯ್ತಾ ಓಕೆ, ಆಗಲಿಲ್ಲಪ್ಪ ಅಂದ್ರೆ ಮತ್ತೆ ಇಂಜೆಕ್ಷನಿಗೆ ನಾವು ಕನ್ವರ್ಟ್ ಆಗ್ಬೇಕಾಗತ್ತೆ ರೀ. ಓಕೆ, ನೆಕ್ಸ್ಟ್ ಇವಾಗ ಏನು ಮಾಡ್ತೀನಪ್ಪ ಅಂದ್ರೆ ಇದೊಂದು ಲಿವರ್ ಟಾನಿಕ್ ಏನಿದೆ ಖಾಲಿ ಹೊಟ್ಟೆಲಿ ಹಾಕ್ಬೇಕು. ಆ್ಯಕ್ಚುಲಿ ಇದು ಎಲ್ಲ ಮರಿಗೆ ಖಾಲಿ ಹೊಟ್ಟೆಲಿ ಹಾಕದೆ ಆಗದೇ ಇರೋ ಕಾರಣದಿಂದ ಇದನ್ನು ಕಾಳೊಳಗೆ ಮಿಕ್ಸ್ ಮಾಡ್ತೀನಿ ರೀ. ಕಾಳೊಳಗೆ ಮಿಕ್ಸ್ ಮಾಡಿ ಮರಿಗಳಿಗೆ ಕೊಡಬೇಕು. ಆಮೇಲೆ ಅದೊಂದು ಯಾವುದೋ ಮರಿ ಸುಸ್ತೈತಲ್ಲ, ಅದಕ್ಕೆ ರಾಗಿ ಗಂಜಿ ಮಾಡ್ಕೊಂಡು ತೊಗೊಂಬಂದು ಹಾಕ್ಬೇಕ್ರಿ ನಾನು. ಈ ಮರಿಗೆ ರಾಗಿ ಗಂಜಿನ ನಾನು ತೊಗೊಂಬಂದು ಮಾಡಿ ಹಾಕಬೇಕು. ರಾಗಿ ಗಂಜಿ ಯಾಕೆ ಮಾಡಬೇಕು ಅಂದ್ರೆ ಮರಿ ಇವಾಗ ಅದು ವೀಕ್ ಐತಲ್ರಿ, ಅದಕ್ಕೆ ನಾನು ರಾಗಿ ಗಂಜಿ ಹಾಕಲೇಬೇಕು. ಅಂದ್ರೆ ಸ್ವಲ್ಪ ಕಾಲಾಗಿ ಎನರ್ಜಿ ಬರ್ತೈತಿ. ಅದಕ್ಕೆ ಜ್ವರ ಇದ್ದರೂ ಬೇರೆ ಏನಾದರೂ ಡಿಸೀಸ್ ಒಳಗಿದ್ದರೂ ರಾಗಿ ಗಂಜಿ ಹಾಕಿದ್ರೆ ಆಲ್ಮೋಸ್ಟು ಕವರ್ ಮಾಡ್ತೈತ್ರಿ. ಓಕೆ ಬರ್ರಿ. ನೀವು ಇದನ್ನು ಯೂಸ್ ಮಾಡಿರಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ನಾನಂತೂ ಯೂಸ್ ಮಾಡೋದು ಇದು. ನಿಮ್ಮ ಡಾಕ್ಟ್ರ್ ಸಲಹೆ ತೊಗೊಂಡು ಮಾಡಿರಿ. ಯಾಕಪ್ಪ ಅಂದ್ರೆ ಕೆಲವೊಮ್ಮೆ ನಾವು ಹೇಳಿದ್ದು ವರ್ಕ್ ಆಗದೇ ಇದ್ದಾಗ ಕೆಲವೊಬ್ಬರೆಲ್ಲ ಬೈಬೋದು, ನೀವು ಕರೆಕ್ಟಾಗಿ ಗೊತ್ತಿಲ್ಲ ಅಂದ್ರೆ ಯಾಕೆ ಹೇಳ್ತೀರಿ ನೀವು ಅಂತೇಳಿ. ಬಟ್ ನನಗೆ ರಿಸಲ್ಟ್ ಬಂದಿರೋದನ್ನು ನಾನು ಮಾಡ್ತಾಯಿದ್ದೀನಿ ರೀ. ಪದೇ ಪದೇ ವಿಡಿಯೋದಲ್ಲಿ ಹೇಳ್ತಿರ್ತೀನಿ, ಬೇಜಾರು ಮಾಡ್ಕೊಳ್ಬೇಡ್ರಿ ಈ ಥರ.
ಎದ್ದಾಕ ಎದ್ದು ನೋಡಕ್ಕೆ ಎದ್ದಾಕ ಹ್ಞೂನಕ ಮರಿ ತೊಗೊಂಡು ಮೊನ್ನೆ. ಇಷ್ಟ ಹಾಕ್ತೀನಿ. ಆ್ಯಕ್ಚುಲಿ ಇದನ್ನು ಇಷ್ಟ ಹಾಕೋಂಗಿಲ್ಲ, ಬರ್ದಿರ್ತಾರೆ ನೋಡ್ರಿ. ಇದನ್ನು ಐದು ಎಮ್ ಎಲ್ ಹಿಂಗೆ ಹಾಕ್ಬೇಕ್ರಿ. ಇದನ್ನು ಸ್ವಲ್ಪ ನಾವು ಜಾಸ್ತಿ ಹಾಕಾಕತ್ತೇನೆ ರೀ ನಾನು, ನೀವು ನೋಡ್ಕೊಂಡು ಹಾಕ್ರಿ. ಅಂದ್ರೆ ಇದು ನಂದು ನನ್ನ ಓನ್ ಇದು ನಂದು ನಾನು ಎಷ್ಟು ಹಾಕಿದ್ರು ನಡೀತೈತೆ. ಹಾಗಾಗಿ ನಾನು ಹತ್ತು ಎಮ್ ಎಲ್ ಹಾಕತ್ತೀನಿ. ಐದು ಎಮ್ ಎಲ್ ಹಾಕಿದ್ರೆ ಅಷ್ಟು ರಿಸಲ್ಟ್ ಕೊಡದೇ ಇರೋ ಕಾರಣದಿಂದ ನಾನು ಹತ್ತು ಎಮ್ ಎಲ್ ಹಾಕಕತ್ತೀನಿ ನೋಡ್ರಿ ಇವತ್ತಕ್ಕೆ. ನೋಡೋಣ ಏನು ರಿಸಲ್ಟ್ ಏನಾಗುತ್ತೆ ಅದು ಗೊತ್ತಾಗುತ್ತಲ್ಲ ನಿಮ್ಗೆ, ತೋರಿಸ್ತೀನಿ ನಾನು. ದೋಸ್ತರ ಅದಕ್ಕೆ ಹಾಕಿದ್ದೀನಿ ರೀ ಇವಾಗ. ಇದೊಂದು ಮರಿಗೆ ಏನು ಮಾಡೋಣ, ಸ್ವಲ್ಪ ಯಾಕೋ ಡಲ್ ಐತಿ, ಶೀತ ಐತಲ್ಲ, ಏನು ಮಾಡೋಣ ರೀ? ಏನು ಬೇಡ್ರಿ, ಸ್ವಲ್ಪ ಲಿವರ್ ಟಾನಿಕ್ ಒಂದು ಇಪ್ಪತ್ತು ಎಮ್ ಎಲ್ ಬಡ್ದು ಬಿಡ್ನು. ಆ್ಯಕ್ಚುಲಿ ಇದನ್ನು ಹತ್ತು ಎಮ್ ಎಲ್ ಹಾಕ್ಬೇಕು, ಐದರಿಂದ ಹತ್ತು ಎಮ್ ಎಲ್ ದೊಡ್ಡ ಮರಿಗೆ ಹತ್ತು, ಸಣ್ಣದಕ್ಕೆ ಐದು. ನಾನು ಇಪ್ಪತ್ತು ಎಮ್ ಎಲ್ ಹಾಕೊಂಡು ಸ್ವಲ್ಪ ಶಕ್ತಿ ಬರಲಿ ಅದಕ್ಕೆ. ಎಲ್ಲಿಪ್ಪ ಕಜೋಲಿ ಬಾ, ಒಂದು ಸೀರಂಜ್ ಹಾಕಿದೆ. ಡನ್. ಎರಡು ಸಿರಂಜ್ ಆಯ್ತು ರೀ ಇವಾಗ. ಓಕೆ, ಈಗ ಅದಕ್ಕೆ ಅಷ್ಟಾಯ್ತು ರೀ. ಉಳಿದ ಮರಿಗಳಿಗೂ ಕೂಡ ಲಿವರ್ ಟಾನಿಕನ್ನು ಕಾಳು ಜೊತೆ ಮಿಕ್ಸ್ ಮಾಡ್ತೀನಿ. ಇದು ಟೆಂಪ್ರೇಚರ್ ಚೆಕ್ ಮಾಡಿದ್ರಿ ಆ ಮರಿಗೆ ಇವಾಗ ಜ್ವರ ಇದೆ ಇಲ್ಲ ಅಂತ ಹೆಂಗೆ ಚೆಕ್ ಮಾಡೋದಪ್ಪ ಅಂತಂದ್ರೆ, ಇದನ್ನು ಆನ್ ಮಾಡ್ತಾಯಿದ್ದೀನಿ. ಆನ್ ಮಾಡಿ ಅದರ ಒಂದು ತಿಕ್ಕದೊಳಗೆ ಇದನ್ನು ಇಡ್ಬೇಕ್ರಿ. ಅಂದ್ರೆ ಅದು ಹಿಕ್ಕಿ ಕಾಳು ಹಾಕುವಂಥ ಜಾಗದೊಳಗೆ ಇದನ್ನು ಇಡ್ಬೇಕ್ರಿ. ಇಟ್ಟು ಚೆಕ್ ಮಾಡೋಣ. ಇವಾಗ ನಾವು ಒಬ್ಬನೇ ಇರೋ ಕಾರಣದಿಂದ ಅದನ್ನೆಲ್ಲ ತೋರ್ಸೋಕಾಗ್ತಿಲ್ಲ ನಿಮ್ಗೆ. ಇಟ್ಟು ಚೆಕ್ ಮಾಡಿ ಹೇಳ್ತೀನಿ ಎಷ್ಟೈತೆ ಅಂತ. ದೋಸ್ತರು ನೋಡ್ರಿ, ಇವಾಗ ಇದು ಎಷ್ಟೈತೆ ಅಂದ್ರೆ ನೂರ ನಾಲ್ಕು ಪಾಯಿಂಟ್ ಒಂದು ಐತ್ರಿ. ಜ್ವರ ಜ್ವರ ಸ್ವಲ್ಪ ಜಾಸ್ತಿನೇ ಐತಿ, ಸ್ವಲ್ಪ ಟೈಮ್ ಇದು ಕರೆಕ್ಟಾಗಿ ಇಲ್ರಿ, ಇದು ಇದು ವರ್ಕ್ ಮಾಡ್ತಾಯಿಲ್ಲ ನೋಡ್ರಿ. ನೂರ ನಾಲ್ಕು ಪಾಯಿಂಟ್ ಒಂದು ಐತ್ರಿ. ಅಂದ್ರೆ ನೂರ ಮೂರು ಮ್ಯಾಗ ಇತ್ತಪ್ಪ ಅಂದ್ರೆ ಇದಕ್ಕೆ ಜ್ವರ ಇದೆ. ನೂರ ಮೂರರೊಳಗಿತ್ತ ನೂರ ಎರಡು ನಾರ್ಮಲ್ ಇತ್ತು ಜ್ವರ ಇಲ್ಲ. ಈಗ ಅದಕ್ಕೆ ಜ್ವರ ಐತಿ. ಜ್ವರಕ್ಕೆ ನಾನು ಏನು ಮಾಡ್ಬೇಕಂದ್ರೆ ಒಂದು ಮೂರು ಇಂಜೆಕ್ಷನ್ ಇದಾವೆ ರೀ, ಅದನ್ನು ನಾನು ಮಾಡ್ತೀನಿ. ಓಕೆ, ಅವು ಯಾವ ಅಂತ ತೋರಿಸ್ತೀನಿ ಇವಾಗ, ರಿವೀಲ್ ಮಾಡ್ತೀನಿ. ಬಟ್ ನಿಮಗೆ ನೀವು ಡಾಕ್ಟರ್ ಸಲಹೆ ತೊಗೊಂಡ್ಬಿಡ್ರಿ. ಓಕೆ, ಬರ್ರಿ.
ದೋಸ್ತರ ಇಲ್ಲಿ ಐತಲ್ರಿ, ಇದು ಒಕ್ಸಿ ಎಲ್ ಎ ಅಂತೇಳಿದು ಒಂಥರ ಆಕ್ಸಿಯನಿ ಬೆಸ್ಟ್ ಮೆಡಿಸಿನ್ ಇದೆ. ಎಕ್ಸಿ ಎಲ್ ಎ ಒಳ್ಳೆ ಮೆಡಿಸಿನ್. ಇದು ಕ್ಯಾಡಿಸ್ಟಿನ್ ಅಂತೇಳಿ ಒಳ್ಳೆ ಬೆಸ್ಟ್ ಇಂಜೆಕ್ಷನ್ ಇದು ಕೂಡ. ಇದು ಡೆಕ್ಸಾ, ಫೈನಲ್ ರಿಸಲ್ಟ್ ಡೆಕ್ಸಾ. ಇದನ್ನು ಏನು ಮಾಡ್ತೀನಿ ಎಲ್ಲನೂ ಕೂಡ ನಾನು ಆ ಮರಿಗೆ ಎಷ್ಟು ಮಾಡಬೇಕು, ಆಲ್ಮೋಸ್ಟ್ ಈಗ ಒಂಥರ ಮೂರು ಮೂರು ಎಮ್ ಎಲ್ ಮಾಡ್ಬೇಕಂತ ಇಲ್ರಿ ದೋಸ್ತರು. ಅದು ಏನಂದ್ರೆ ಒಂದೂವರೆ ಎಮ್ ಎಲ್ ಒಂದು ಎಮ್ ಎಲ್ ಮಾಡಿದ್ರೆ ಸಾಕು ಆ ಮರಿಗೆ, ಇಲ್ಲ ಜಾಸ್ತಿ ಆಕತ್ತೆ. ಓಕೆ, ನಿಮ್ಮ ರಿಸಲ್ಟ್ ತೋರಿಸ್ತೀನಿ ನಾನು ಒಂದು ಎಮ್ ಎಲ್ ಮಾಡಿ ಯಾವ ರೀತಿ ಅದು ವರ್ಕ್ ಮಾಡ್ತದೆ ಅಂತೇಳಿ. ಅಂದ್ರೆ ನಾನು ಮಾಡ್ತೀನಿ, ನೀವು ನೋಡಿರಿ ನಿಮ್ಮ ವಿಚಾರ. ದೋಸ್ತರ ಇವಾಗ ನಮ್ಮಲ್ಲಿ ಒಂದು ಪ್ರಶ್ನೆ ಕಾಡೋದು ಏನಪ್ಪ ಅಂದ್ರೆ, ಇವಾಗ ಮರಿಗಳಿಗೆ ಇಷ್ಟು ಹಾಕಿದೆ ನಾನು ಎಷ್ಟಂದ್ರೆ ಇದಕ್ಕಿಂತ ಒಂದು ಮೂರು ಸೇರಿನಷ್ಟು, ಒಂದು ಮೂರು ಎರಡೂವರೆ ಕೆ ಜಿಯಷ್ಟು ಗುಗ್ಗರಿ ಹಾಕಿದೆ ಎಲ್ಲ ಮರಿಗೆ. ಇವಾಗ ನಾನು ವಾಪಸ್ ಕಾಳು ಹಾಕಿದ್ರೆ ಮರಿಗಳು ಏನಾದರೂ ಲೂಸ್ ಮೋಷನ್ ಆಗ್ಬೋದಾ, ಫುಡ್ ಪಾಯ್ಸನ್ ಆಗ್ಬೋದಾ ಅನ್ನೋ ಒಂದು ಪ್ರಶ್ನೆಗಳಾಗ್ತೈತಿ. ಅದನ್ನು ಸ್ವಲ್ಪ ಯೋಚನೆ ಮಾಡ್ಕೇಸಿ ನಿಮಗೆ ಹೇಳ್ತೀನಿ ನಾನು, ನಾನು ಕಾಳು ಹಾಕ್ತೀನೋ ಇಲ್ಲ ಅಂತೇಳಿ. ವೇಟ್ ಮಾಡ್ರಿ ಸ್ವಲ್ಪ ಒಂದು ಎರಡು ನಿಮಿಷ. ಓಕೆ, ಹ್ಞೂ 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 ಏನು ಮಾಡೋದಪ್ಪ, ಹಾಕೋದೇ ಬೇಡ ಹಾಕೋದೇ ಬೇಡ. ಇವಾಗ ರೀ ನಾವು ಯೋಚನೆ ಮಾಡೋಣ ರೀ. ಇವಾಗ ಮರಿಗಳು ಏನು ಮಾಡ್ತಿದ್ವು, ದಿನಕ್ಕೆ ಒಂದು ಇಪ್ಪತ್ತು ಕೆ ಜಿ ತಿಂತಾಯಿದ್ವು ಅಂತ ಇವ್ರ ಹತ್ರ. ಒಂದು ದಿನಕ್ಕೆ ಇಪ್ಪತ್ತು ಕೆ ಜಿ, ದಿನಕ್ಕೆ ಇಪ್ಪತ್ತು ಕೆ ಜಿ, ಒಂದು ಟೈಮಿಗೆ ಇಪ್ಪತ್ತು ಕೆ ಜಿ ತಿಂತಾಯಿದ್ವು ಅಂತ ಕಾಳುಗಳನ್ನು. ನಾವಿವತ್ತು ಕುಚ್ಚಿದ್ದು ಕೊಟ್ಟಿವಲ್ಲ, ಇವಾಗ ಸ್ವಲ್ಪ ಲಿವರ್ನು ವೀಕ್ ಐತಿ. ಕುಚ್ಚಿದ್ದು ಕೊಟ್ಟಿದ್ರೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಾ? ಕುಚ್ಚಿದ್ದು ಕೊಟ್ಟಿವಪ್ಪ ಅಂತಂದ್ರೆ ಹೊಟ್ಟೆಗೆ ಜೀರ್ಣ ಆಗ್ಬೋದಾ, ಆಗದೆ ಇರ್ಬೋದಾ? ಬಿಸಿ ಬಿಸಿದನ ಕೊಟ್ಟಿವಿ. ಏನು ಮಾಡ್ಬೇಕಪ್ಪ ನೋಡ್ರಿ. ಇನ್ನೊಂದು ದೋಸ್ತ್ರಲ್ಲಿ ಹಿಕ್ಕಿ ನೋಡ್ರಿ ಕಾಳು, ಅದು ಲೂಸ್ ಮೋಷನ್ ಏನು ಮಾಡೈತಲ್ಲ, ಆ ಲೂಸ್ ಮೋಷನ್ ಯಾವ ರೀತಿ ಐತೆ ನೋಡ್ರಿ. ಬ್ಲ್ಯಾಕ್ ಬಂತಪ್ಪ ಅಂದ್ರೆ ಹೊಟ್ಟಿಂದ, ಅದೇ ಸ್ವಲ್ಪ ವೈಟ್ ಬಂತಪ್ಪ ಅಂತಂದ್ರೆ ಕಾಳಿಂದು. ಇದು ಇವಾಗ ಹೊಟ್ಟು ಜಾಸ್ತಿ ತಿಂದವು ಮರಿವು, ಯಾವುದೇ ಒಂದು ನೋಡ್ರಿ ಈ ಥರ ಐತದ. ಆಲ್ಮೋಸ್ಟು ಸ್ವಲ್ಪ ಏನೋ ಒಂದು ಜಾಸ್ತಿ ತಿಂದತ್ತ ಮರಿ. ಇದು ಲೂಸ್ ಮೋಷನ್ ಮಾಡ್ಕೊಂಡಿದ್ದು ಕರೆಕ್ಟಾಗಿ ಹೊಟ್ಟೆ ಒಳಗೆ ಜೀರ್ಣ ಆಗಿಲ್ಲ, ಹಾಗಾಗಿ ಅದು ಲೂಸ್ ಮೋಷನ್ ಮಾಡ್ಕೊಂಡೈತೆ. ಇವಕ್ಕೆ ಏನು ಮಾಡೋನು ಏನು ಮಾಡೋನು ಒಂದು ಗೊತ್ತಾಗ್ತಿಲ್ವಲ್ಲ. ಇರಲಿ, ಇವತ್ತು ಒಂದು ದಿನ ನಾವು ಕಾಳನ್ನು ಹಾಕೋದು ಬೇಡ, ಬೇಡಲ್ಲ, ಡನ್, ಓಕೆ ಡನ್. ಹಾಗೆ ಮಾಡೋಣ ರೀ. ಈಗ ಹಾಕೋದು ಬೇಡ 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 ಬೇಡ, ಹಾಕಿಬಿಡೋಣ ರೀ. ಐದು ಸೇರು ಹಾಕಿಬಿಡೋಣ. ಓಕೆ, ನಾನು ಹತ್ತು ಸೇರು ಹಾಕ್ತಿದ್ದೆ, ಐದು ಸೇರು ಇವಾಗ ಹಾಕಿಬಿಡೋಣ. ಐದು ಸೇರೊಳಗೆ ಒಂದಿಷ್ಟು ಲಿವರ್ ಟಾನಿಕ್ ಮಿಕ್ಸ್ ಮಾಡಿ ಹಾಕಿಬಿಡೋಣ ಬರ್ರಿ. ಇದು ಲಿವರ್ನ ಮಿಕ್ಸ್ ಮಾಡೋಣ ರೀ. ಮಿಕ್ಸ್ ಮಾಡಿ ಐದು ಸೇರು ಕಾಳುಗಳನ್ನು ಹಾಕುವಂಥ ಸಮಯ ಈಗ ಬಂದೈತಿ, ಬರ್ರಿ.
ಇಲ್ಲ ಇಲ್ಲ.
ಫೋಟೋ ಡೇಟ್ ನೋಡ್ಕೊರಿ.